ತಾಲೂಕಿನ ಜನಪ್ರಿಯ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜಣ್ಣ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಅಧಿಕಾರಿಗಳು ಮತ್ತೆ ಸಮಾಜ ಸೇವಕರು ಮುಖಂಡರು ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಬಂದಿದ್ರ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕುತ ಕನ್ನಡ ರಾಜ್ಯೋತ್ಸವ ಕೋಲಾರ ಜಿಲ್ಲೆ ಗಡಿಭಾಗ ಆಗಿರೋದ್ರಿಂದ ಕನ್ನಡದ ಬಗ್ಗೆ ತುಂಬಾ ಅಪಾರವಾದ ಒಂದು ಭಾವನೆ ಒಳ್ಳೆ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು ಅನ್ನೋ ಭಾವನೆ ನಮ್ಮ ಶಾಸಕರಲ್ಲಿ ಇದೆ ಅದರ ಜೊತೆಗೆ ಅಧಿಕಾರಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಶಾಸಕರಿಗಾಗಿರ್ಬೋದು ತಾಲೂಕಿಗೆ ಒತ್ತು ಕೊಡ್ತಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ನವೆಂಬರ್ ಒಂದನೇ ತಾರೀಕು ಏನು ಕನ್ನಡ ಕನ್ನಡ ರಾಜ್ಯೋತ್ಸವ ನಾವು ಮಾಡ್ತೀವಿ ಆವತ್ತಿನ ದಿವಸ ಸರಳ ರೀತಿಯಲ್ಲಿ ಮಾಡಿ ಹಿಂದಿನ ವರ್ಷ ಮಳೆ ಬಂದಿರೋದ್ರಿಂದ ಆವತ್ತು ಒಂದನೇ ತಾರೀಕು ಸರಳವಾಗಿ ಮಾಡಿ ಮತ್ತೆ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ರು ಆವತ್ತು ಬೆಳಗಿನ ಜಾವ ಕಾರ್ಯಕ್ರಮವನ್ನ ಮಾಡಿ ಮತ್ತೆ ತದನಂತರ ಸಂಜೆಯ ಕಾರ್ಯಕ್ರಮ ಮಳೆ ಬಂದ ಬಂದ ಬಂದಿರೋದ್ರಿಂದ ಅದು ಕಾರ್ಯಕ್ರಮ ರದ್ದಾಯ್ತು ಆದ್ರಿಂದ ಶಾಸಕರು ಮುಂದೆ ಒಂದಿನ ಮುಂದೆ ಒಂದಿನ ಮಾಡ್ಬೇಕು ಅಂತ ಹೇಳಿದ್ರು ಆದ್ರೆ ಆ ಈ ವರ್ಷ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ತುಂಬಾ ಅದ್ದೂರಿಯಾಗಿ ಯಾಕೆಂದ್ರೆ ಮುಳಬಾಗಿಲ್ ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ ಹಗಲು ರಾತ್ರಿ ಅನ್ನೋದೇ ನೈ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇವೆ ತಾಯಿಯ ಸೇವೆ ಮುಳುಭಾಗಲಿ ಗಡಿ ಭಾಗ ಅವರಿಂದ ನೆಲ ಜಲ ಭಾಷೆಗೆ ನಾವೆಲ್ಲರೂ ಕೂಡ ಒತ್ತೈ ಕೊಟ್ಟು ನಮ್ದೇ ಕನ್ನಡ ಪರಾದಂತಹ ಒಂದು ಒಂದು ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ ಕನ್ನಡ ಶಾಲೆಗಳಾಗಿರ್ಬೋದು ಕನ್ನಡ ಉರ್ದು ಶಾಲೆಗಳಾಗಿರ್ಬೋದು ಮಾಡ್ಕೊಂಡ್ ಬರ್ತಾ ಇದ್ವಿ ಅದರಿಂದ ನಮ್ಮ ಜನಪ್ರಿಯ ಶಾಸಕರು ಏನ್ ನಿರ್ಧಾರವನ್ನು ತಗೊತಾರೆ ಹಾಗೆ ಕನ್ನಡ ಪರ ಸಂಘಟನೆಗಳು ಏನ್ ನಿರ್ಧಾರ ತಗೊಂತಾರೆ ತಮಗೆ ನಾವು ಬದ್ಧವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ಏನು ಕನ್ನಡ ರಾಜ್ಯೋತ್ಸವ ತುಂಬಾ ಅತ್ತೂರಿಯಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ಕೊಂತ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನಮ್ಮೆಲ್ಲರ ಸಹಕಾರ ಖಂಡಿತವಾಗ್ಲು ಯಾವತ್ತೂ ಕೂಡ ಶಾಸಕರಿಗೆ ಇದ್ದೇ ಇರ್ತದೆ ಅದರಲ್ಲಿ ಎರಡನೇ ಮಾತೇ ಇಲ್ಲ ಸದಾ ನೀವು ಯಾವ ಡೇಟ್ ಅನ್ನ ನಿಗದಿಪಡಿಸ್ತೀರೋ ಆ ಡೇಟಿಗೆ ನಾವು ಸದಾ ನಿಮ್ಮ ಬೆನ್ನೆಲೆ ಬಗ್ಗೆ ಕನ್ನಡ ಸೇವೆಗೆ ನಿರಂತರವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಈ ಎರಡು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲಾ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಜನಪ್ರಿಯ ಶಾಸಕರಿಗೆ ತಾಲೂಕಿನ ದಂಡಾಧಿಕಾರಿಗಳಿಗೆ ಇಲ್ಲಿ ಬಂದಿರುವಂತ ಎಲ್ಲಾ ಅಧಿಕಾರಿಗಳಿಗೆ ಮತ್ತೆ ಸಮಾಜ ಸೇವಕರು ಮುಖಂಡರಿಗೆ ಎಲ್ಲರಿಗೂ ಕೂಡ ನನ್ನ ಮಾತನ್ನ ಹೇಳಿ ನನ್ನ ಮಾತನ್ನ ವಂದಿಸ್ತಾ ಇದ್ದೀನಿ ನಮಸ್ಕಾರ